Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮೂಡಲಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ. ರೋಟರಿ ವತಿಯಿಂದ ಕಲ್ಯಾಣಿ ಪುನಶ್ಚೇತನ ಕಾರ್ಯಕ್ಕೆ ಚಾಲನೆ. ನಮ್ಮ ಪೂರ್ವಿಕರು ನೀರಿಗಾಗಿ ಕೆರೆ, ಕುಂಟೆ, ಕಲ್ಯಾಣಿಗಳನ್ನು ನಿರ್ಮಿಸಿ ಪ್ರಾಣಿ ಪಕ್ಷಿಗಳು ಸೇರಿದಂತೆ ಆಯಾ ಸ್ಥಳದ ವಾಸಿಗಳಿಗೆ ನೀರು ಒದಗಿಸುವ ಕೆಲಸವನ್ನು ಮಾಡಿದರು. ಆದರೆ ನಾಗರಿಕತೆ ಬೆಳೆದಂತೆ ನಾವು ಕೆರೆ, ಕುಂಟೆ, ಕಲ್ಯಾಣಿಗಳನ್ನು ನಿರ್ಲಕ್ಷಿಸಿದ ಪರಿಣಾಮ ಇಂದು ನೀರಿಗಾಗಿ ಪರಿತಪಿಸುವಂತಾಗಿದೆ ಎಂದು Basavanagudi Rotary district governor Uday Bhaskar ನುಡಿದರು. ತಾಲೂಕಿನ ದೇವರಾಯ ಸಮುದ್ರ ಪಂಚಾಯಿತಿ ವ್ಯಾಪ್ತಿಯ ಮಲ್ಲಪ್ಪನಹಳ್ಳಿ ಗ್ರಾಮದಲ್ಲಿ ಬಸವನಗುಡಿ ರೋಟರಿ ಹಾಗೂ Mahavir Medisales private limited company ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಕಲ್ಯಾಣಿ ಪುನಶ್ಚೇತನ ಕಾರ್ಯಕ್ಕೆ ಚಾಲನೆ ನೀಡಿ ಮಾತನಾಡಿ, ಬಸವನಗುಡಿ ರೋಟರಿ ದಾನಿ ಸಂಸ್ಥೆಗಳ ಸಹಯೋಗದಲ್ಲಿ ಅಂತರ್ಜಲ ಮಟ್ಟ ವೃದ್ಧಿಸುವ ಕಾರ್ಯಕ್ಕೆ ನಿಮ್ಮ ಗ್ರಾಮದ ಕಲ್ಯಾಣಿಯನ್ನು ಆಯ್ಕೆ ಮಾಡಿಕೊಳ್ಳಲಾಯಿತು ಎಂದು ತಿಳಿಸಿದರು. ಇಂದು ದಾನಿಗಳ ನೆರವಿನಿಂದ ಈ ಕಲ್ಯಾಣಿಯನ್ನು ಪುನಶ್ಚೇತನಗೊಳಿಸುತ್ತೇವೆ. ಅದರ ನಿರ್ವಹಣೆ ಜವಾಬ್ದಾರಿ ಗ್ರಾಮಸ್ಥರಾದ ನೀವೇ ವಹಿಸಿಕೊಳ್ಳಬೇಕು. ಇಂದು ಹೇಗೆ ನಿರ್ಮಿಸುತ್ತೇವೆ ಅದೇ ರೀತಿ ನೀವು ನಿರ್ವಹಣೆ ಮಾಡಿಕೊಂಡರೆ ಮುಂದಿನ ದಿನಗಳಲ್ಲಿ ಗ್ರಾಮದ ಇತರೆ ಕಾರ್ಯಗಳಿಗೆ ಬೇರೆ ಬೇರೆ ಸಂಸ್ಥೆಗಳು ನೆರವಿನ ಹಸ್ತ ನೀಡಲು ಮುಂದೆ ಬರಲು ಸಾಧ್ಯವಿದೆ ಎಂದು ಗ್ರಾಮಸ್ಥರಿಗೆ ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಮಹಾವೀರ್ ಮೆಡಿಸೇಲ್ಸ್ ಕಂಪನಿ ಮುಖ್ಯಸ್ಥ ವಿನೋದ್ ಜೈನ್, ಬೇರುಮಾಳ್ ಭಂಡಾರಿ ಮತ್ತು ಸಿಬ್ಬಂದಿ, ಬಸವನಗುಡಿ ರೋಟರಿ ಅಧ್ಯಕ್ಷ Sundarraj, Rotarian Vijayaraj, Rotary Kolar lake side ಅಧ್ಯಕ್ಷ Ramakrishnegowda, Hema Malini, collective action network ಅಧ್ಯಕ್ಷೆ ಮಲ್ಲಮ್ಮ, ಕಾರ್ಯದರ್ಶಿ ಕೃಷ್ಣಮೂರ್ತಿ, ಗ್ರಾಮದ ಹಿರಿಯರಾದ ರಾಮಕೃಷ್ಣಪ್ಪ, ರಾಮಚಂದ್ರಪ್ಪ, ಪರಿಸರ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ಎಂವಿ ವೆಂಕಟೇಶನ್, ಕಾರ್ಯದರ್ಶಿ ಕೆ ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯೆ ಕಾಂತಮ್ಮ ಯಲ್ಲಪ್ಪ, ಶ್ರೀನಿವಾಸ್, ಗ್ರಾಮಸ್ಥರು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಸಮಿಧೆಯಂತೆ ಉರಿಯುವ, ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ, ಸಲಿಲವಾಗಿ ಹರಿಯುವ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಸಮಿಧೆಯಂತೆ ಉರಿಯುವ, ಲೋಕಹಿತದ ಕಾಯಕ, ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಸಮಿಧೆಯಂತೆ ಉರಿಯುವ.
Okay, first of all, uh, thanks to this village ಕೊಟ್ಟಿದ್ದೀರ ಅಂತ, and thanks Mister Vijay. Two two and half months ಮುಂಚೆ ಇದು ಸ್ವಲ್ಪ ಮಳೆ ಪ್ರಾಬ್ಲಮ್ ಇತ್ತು ಕರ್ನಾಟಕ ಅಲ್ಲಿ. ಜಸ್ಟ್ we were discussing ಏನಾಗುತ್ತೆ ಅಂತ, because ಬೆಂಗಳೂರಲ್ಲಿ ನೀವೆಲ್ಲ ಕೇಳಿರ್ಬೇಕು, thousand five hundred thousand two hundred feet ಒಳಗಡೆ ನೀರೇ ಸಿಗ್ತಾ ಇಲ್ಲ ಅಂತ ಬೋರ್ವೆಲಲ್ಲಿ. ಸೊ we thought ಅಷ್ಟು ನೀರು ಪ್ರಾಬ್ಲಮ್ ಇದೆಯಾ ಅಂತ. And then we met Vijay. ವಿಜಯಿಂದ ನಮಗೆ ಹೊಸ ಕಾನ್ಸೆಪ್ಟ್ ಗೊತ್ತಾಯಿತು, ಈ ಥರ ಕಲ್ಯಾಣೀಸು ಇರುತ್ತೆ, where you know already Kalyani built ಇದೆ, ಇನ್ ಬಿಲ್ಟ್ ಆಲ್ರೆಡಿ ಇರುತ್ತೆ. ಅಲ್ಲಿ ನಾವು ಸ್ವಲ್ಪ ಡೆವಲಪ್ ಮಾಡಿದ್ರೆ ಅಲ್ಲೇ ತುಂಬ ನೀರು ಬರುತ್ತೆ. ಆ್ಯಂಡ್ ವೆರಿ ವೆರಿ ಕಡಿಮೆ ಫೀಟ್ ಒಳಗಡೆ ಒಂದು ಹತ್ತು ಇಪ್ಪತ್ತು ಮೂವತ್ತು ಆಲ್ರೆಡಿ ನೀರು ಇರುತ್ತೆ ಅಂತ. ಸೊ ಆದಮೇಲೆ we we started searching where the good Kalyanis are, and I think ಇಲ್ಲಿ ನಮಗೆ KOLAR ಒಳಗಡೆ he our team and Vijay search ಇಲ್ಲಿ ಗೊತ್ತಾಯ್ತು ಈ ಥರ ಕಲ್ಯಾಣಿ ಇದೆ ಅಂತ. ಆ್ಯಂಡ್ then ಇಲ್ಲಿ ಆ ಡಿಸ್ಕವರಿ ಮಾಡಿ I thought we'll start from here. And you know ತುಂಬ ಇಲ್ಲಿ almost three hundred four hundred ಮನೆ ಇದೆ, ಎಲ್ಲರಿಗೆ ತುಂಬ ಬೆನಿಫಿಟ್ ಆಗುತ್ತೆ ಅಂತ ನೀರು. ಆ್ಯಂಡ್ ರಿಯಲಿ ನೀರು, water is a biggest asset for us. God ನಮಗೆ ಎಲ್ಲ ತುಂಬ ಕೊಡುತ್ತೆ every year every year by year. ಅವರಿಂದ ಏನು ಪ್ರಾಬ್ಲಮ್ ಇಲ್ಲ, ಅಲ್ಲಿಂದ ತುಂಬ ನೀರು ಬರುತ್ತೆ. ಬಟ್ ಯುನೋ ನಮ್ಮಲ್ಲಿ ಆ ಕೆಪಾಸಿಟಿ ಇಲ್ಲ, ಹೆಂಗೆ ಆ ನೀರನ್ನ ಸ್ಟೋರ್ ಮಾಡಿ ಹೆಂಗೆ ಅದು ಯುಟಿಲೈಸ್ ಮಾಡೋಣ, ಮಿಸ್ಯೂಸ್ ಮಾಡಬಾರ್ದು. And I think we that is all we came to know this time by Vijay. Thanks to Vijay and team. You know thanks for thanks everyone.
ನಮಸ್ತೆ. ನಾವು ಫಸ್ಟ್ ಟೈಮ್ ಊರು ಬಂದಿದ್ದೀವಿ. ಬಟ್ ನಮ್ಗೆ ಅನ್ನಿಸ್ತು ವಿಜಯ್ ಥ್ರೂ ನಮ್ಮ ಪಾರ್ಟ್ನರು, ನಮ್ಮ ಕಂಪ್ನಿ ಹೆಸರು ಮಹಾವೀರ್ ಮೆಡಿಸೇಲ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ. ನಮಗೂ ಕಂಪ್ನಿ ಜವಾಬ್ದಾರಿಯಿಂದ ಸಿ ಎಸ್ ಆರ್ ಅಂತ ಹೇಳ್ತೀವಿ, ಸಮಾಜದ ನಮ್ದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಅಂತ ತಿಳ್ಕೊಬಿಟ್ಟು ವಿಜಯ್ ಕಡೆಯಿಂದ ನಮ್ಗೆ ಗೊತ್ತಾಯಿತು ಕೋಲಾರಲ್ಲಿ ಈ ಥರ ಕಲ್ಯಾಣಿಗಳಿದೆ. ಸೊ ಇದು ನಮ್ಮ ಕಂಪ್ನಿ ಜವಾಬ್ದಾರಿ, ನಮ್ಮ ಜವಾಬ್ದಾರಿ, ನಮ್ಮ ಸಂಸ್ಥೆ ಜವಾಬ್ದಾರಿ ಅಂತ ತಿಳ್ಕೊಬಿಟ್ಟು ನಾವು ಇಲ್ಲಿ ಬಂದು ಈ ಕಲ್ಯಾಣಿಗೆ ಡೆವಲಪ್ ಮಾಡೋಣ ಅಂತ ಆಸೆ ಇದೆ. ಅದರಿಂದ ರೋಟ್ರಿ ಅವರು ನಮ್ಗೆ ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ರೋಟ್ರಿ ಪೂರ್ತಿ ಡೆವಲಪ್ಮೆಂಟ್ ಫ್ಯೂಚರ್ಗೆ ಅವರು ಅದೇ ಡೆವಲಪ್ಮೆಂಟ್ ಮಾಡ್ತಾರಂತ ನಂಬಿಕೆಯಿಂದ ನಾವು ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ. ಅದೇ ಥರ ಇನ್ನು ಫ್ಯೂಚರಲ್ಲಿ ಏನಾರ ನಮ್ಮ ಕಾರ್ಯ ಸಿಕ್ಕುತ್ತೆ, ಖಂಡಿತ ನಾವು ಈ ಜವಾಬ್ದಾರಿ ತಗೋಬಿಟ್ಟು ಇನ್ನು ಮುಂದೆ ಹೋಗ್ತೀವಿ. ಧನ್ಯವಾದಗಳು.
ನಮಸ್ಕಾರ.
ನಾವು Rotary district three one nine one ಇಂದ ಬಂದಿದ್ದೇವೆ. District three one nine one ಅಂದರೆ ರೋಟ್ರಿ ಬೆಂಗಳೂರು ಕಡೆಯಿಂದ ಬಂದು ತಿರುಪತಿವರೆಗೂ ಎಲ್ಲ ನಮ್ಮದೇ ಡಿಸ್ಟ್ರಿಕ್ಟ್ ಬರ್ತದೆ. ಇಲ್ಲಿ ಮಲ್ಲಪ್ಪನಹಳ್ಳಿ ಮಲ್ಲಪ್ಪನಹಳ್ಳಿಲಿ ಈ ಕಲ್ಯಾಣಿನ ಗುರುತಿಸಿ ಅದನ್ನು ಜೀರ್ಣೋದ್ಧಾರ ಮಾಡೋಣ ಅಂತ ಮುಂದಕ್ಕೆ ಬಂದಿರೋ ಮಹಾವೀರ್ ಗ್ರೂಪ್ ಅವ್ರಿಗೆ, ನಮ್ಮ ರೋಟ್ರಿಗೆ ಇಬ್ಬರಿಗೂ ಧನ್ಯವಾದಗಳನ್ನು ಹೇಳ್ತಾ, ಒಂದು ಕಾರ್ಯಕ್ರಮನ ನಾವು ಮುಂದಕ್ಕೆ ತಗೊಂಡು ಹೋದಾಗ ಒಳ್ಳೆಯ ಉದ್ದೇಶದಲ್ಲಿ ನಾವು ತಗೊಂಡೋಗಿರ್ತೀವಿ. ನಾವು ಮಾಡಿ ಹೊರಟೋದ್ಮೇಲೆ ಇಲ್ಲಿ ಹತ್ತಿರದಲ್ಲಿ ಯಾರಿದ್ದಾರೋ ಅದನ್ನು ಕಾಪಾಡಿಕೊಂಡು ಅದರಿಂದ ಉಪಯೋಗ ಪಡೆದು ಪಡಿಬೇಕು ಅಂತ ನಿಮಗೆಲ್ಲ ನಾನು ರಿಕ್ವೆಸ್ಟ್ ಮಾಡ್ತಾ, congratulating all the people who are a part of this ಅಂತ ಹೇಳ್ತಾ, ಈ ಗ್ರಾಮದಲ್ಲಿರೋರ್ಗೆಲ್ರಿಗೂ ಒಳ್ಳೇದಾಗಲಿ ಅಂತ ಈ ಮುಖಾಂತರ ನಾನು ತಿಳಿಸ್ತೇನೆ.
ಮಲ್ಲಪ್ಪನಹಳ್ಳಿ ಗ್ರಾಮದ ಎಲ್ಲ ಸದಸ್ಯರಿಗೂ ರೋಟರಿ ಬೆಂಗಳೂರು ಬಸವನಗುಡಿ ಮತ್ತು ರೋಟರಿ KOLAR ಲೇಕ್ ಸೈಡ್ ಮತ್ತು Rotary three one nine one ಜಿಲ್ಲೆ ವತಿಯಿಂದ ನಾನಿಲ್ಲೇ ಈ ಮಲ್ಲಪ್ಪನಹಳ್ಳಿ ಕಲ್ಯಾಣಿ ಲೇಕ್ ರಿಜ್ಯುನೇಷನ್, ಕಲ್ಯಾಣಿ ರಿಜ್ಯುನೇಷನ್ ಅಂತ ಹೇಳ್ತೀವಿ, ಜೀರ್ಣೋದ್ಧಾರ ಅಂತ, ಆ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ ಕೋರ್ತೀನಿ. ಮುಖ್ಯವಾಗಿ ನಾವು ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನಾನು ನಮ್ಮ ಸದಸ್ಯರುಗಳು ಎಲ್ಲನೂ ಕೋಲಾರ ರೋಟರಿಯವ್ರ ಜೊತೆಗೆ ಒಂದು ಹತ್ತು ಹದಿನೈದು ಕಲ್ಯಾಣಿಗಳನ್ನ ಹುಡ್ಕೊಂಡ್ವಿ. ಅದರಲ್ಲಿ ಮೊದಲನೇದಾಗಿ ಮಲ್ಲಪ್ಪನಹಳ್ಳಿ ಕಲ್ಯಾಣಿನ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತಂದರೆ, ಇಲ್ಲಿ ಸಿಗೋ ನೀರು ಆರೋಗ್ಯಕರವಾಗಿದೆ ಮತ್ತು ಔಷಧಿ ಇದೆ ಇದರೊಳಗಡೆ. ಹಾಗಾಗಿ ಇದನ್ನು ನಾವು ಮೊದಲು ಐಡೆಂಟಿಫೈ ಮಾಡಿಕೊಂಡು ನಂತರದಲ್ಲಿ ಮಹಾವೀರ್ ಡ್ರಗ್ಸ್ನವ್ರನ್ನ ವಿಜಯ್ ಅವರು ಅಪ್ರೋಚ್ ಮಾಡಿ ಅವರು ಇದಕ್ಕೆ ದೇಣಿಗೆ ಎಲ್ಲನೂ ನಾವು ಜವಾಬ್ದಾರಿ ತೊಗೊಳ್ತೀವಿ, ನೀವು ಕೆಲಸ ಮಾಡಿ, ನಾವು ಹಣಕಾಸಿನ ವ್ಯವಸ್ಥೆ ಏನಿದೆ ಅದು ನಾವು ಮಾಡಿಕೊಡ್ತೀವಿ ಅಂತ ಹೇಳಿ, ಮತ್ತು ನಮ್ಮ ಜಿಲ್ಲಾ ಪಾಲಕರು ಹೇಳ್ದಂಗೆ ಎಲ್ಲ ಕಡೆಯೂ ಒಂದು ಸಮಸ್ಯೆ ಆಗತ್ತೆ. ಏನು ಅಂತಂದರೆ ರೋಟ್ರಿಯವರಾಗಲಿ, ಸರ್ಕಾರ ಆಗಲಿ, ಇಲ್ಲ ಅಂತಂದರೆ ಈ ಥರ ದಾನಿಗಳಾಗಲಿ ಯಾವುದೇ ಒಂದು ಎಲ್ಲ ಅನುಕೂಲ ಮಾಡಿ ಕೊಡ್ತಾರೆ. ಅದರ ನಂತರದಲ್ಲಿ ನಾವು ಈ ಕಡೆ ನೋಡ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ನಾವು ಇದೇ ರೀತಿ ಇನ್ನೊಂದು ಯಾವುದೋ ಒಂದು ಕಲ್ಯಾಣಿ ಕಡೆ ಹುಡ್ಕೊಂಡು ಹೋಗ್ತಾ ಇರ್ತೀವಿ ಅಥವಾ ಬೇರೆ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇರ್ತೀವಿ. ಇಲ್ಲಿನವರು ತಮ್ಮ ಇದೇನಿದೆ ಅದನ್ನು ಹಾಗೆ ಉಳಿಸ್ಕೊಂಡು ಇನ್ನೊಂದು ಸ್ವಲ್ಪ ಇದನ್ನು ಅಭಿವೃದ್ಧಿ ಪಡಿಸ್ಕೊಳ್ಬೇಕು ಅಂತೇಳಿ ನಾನು ಈ ಮುಖಾಂತರ ಕೋರ್ಕೊಳ್ತೀನಿ.
ಹಾಗಾಗಿ ಈಗ ಏನಾಗಿದೆ, ತಮ್ಮ ತುಂಬ ನಮ್ಮ ಪೂರ್ವಜರು ಸುಮಾರು ಕಲ್ಯಾಣಿಗಳನ್ನು ಕಟ್ಸೋದ್ರು, ನಾವು ಅದನ್ನು ಉಳ್ಸ್ಕೊಳಕ್ಕಾಗ್ತಾ ಇಲ್ಲ. ನಮ್ಮವರು ಕಲ್ಯಾಣಿ ಕಟ್ಟಿದ್ರು, ಬಟ್ ನಾವು ಉಳ್ಸ್ಕೊಳಕ್ಕಾಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ನಾವೆಲ್ಲ ಯೋಚನೆ ಮಾಡಿಬಿಟ್ಟು ಇರೋ ಕಲ್ಯಾಣಿನ ಉಳ್ಸ್ಕೊಳ್ಳೋಣ ಅಟ್ಲೀಸ್ಟು. ಯಾಕಂದರೆ ನಮ್ಮ ಮುಂದಿನ ಪೀಳಿಗೆಗೆ ನಾವೇನು ದಾನ ಈ ಥರ ಅವರು ಎಷ್ಟು ಚೆನ್ನಾಗಿರೋ ಕಲ್ಯಾಣಿ ಕಟ್ಟಿದ್ರು, ಇದನ್ನು ನಾವು ಈ ಥರ ಒಂದು ಗುಂಡಿ ಥರ ಮಾಡಿಬಿಟ್ಟು ಕಸದ ಗುಂಡಿ ಥರ ಮಾಡಿಬಿಟ್ಟೋದ್ರೆ ಅವ್ರು ನಮ್ಮನ್ನು ಕ್ಷಮಿಸಲ್ಲ, ಮುಂದಿನ ಬರೋ ಪೀಳಿಗೆಗೆ ನಮ್ಮನ್ನು ಶಾಪ ಹಾಕ್ತಾರೆ.
ನಮ್ಮ ಕರ್ತವ್ಯ ಇದು. ನಾವು ಹುಟ್ಟಿದ ಮೇಲೆ ನಮಗೆ ಹೆಂಗೆ ನಮ್ಮ ಪೂರ್ವಜರು ಇಂಥ ಒಳ್ಳೆ ಒಳ್ಳೆ ಕಲ್ಯಾಣಿಗಳನ್ನು ಆಮೇಲೆ ಕೆರೆ ಕಟ್ಟೆಗಳನ್ನೆಲ್ಲ ಕಟ್ಟಿ ಬಿಟ್ಟು ಹೋಗಿದ್ರು, ಅದನ್ನು ಅಟ್ಲೀಸ್ಟ್ ನಾವು ಕಾಪಾಡಿಬಿಟ್ಟು ಮುಂದಿನ ಜನ ಜನಾಂಗ ಬರೋ ಪೀಳಿಗೆಗೆ ನಾವು ಇದನ್ನು ಕ್ಲೀನಾಗಿ ಬಿಟ್ಟು ಹೋದರೆ ಅದೇ ನಮ್ಮದು ಮೇಯ್ನ್ ಕರ್ತವ್ಯ. ನಾವು ಹುಟ್ಟಿದ್ದಕ್ಕೂ ಒಂದು ಸಾರ್ಥಕ ಅನ್ನೋದು. ಅದೇ ನಿಟ್ಟಿನಲ್ಲಿ ನಾವು ರೋಟರಿ ಕಡೆಯಿಂದ ಇಂಥ ಸುಮಾರು ಕಲ್ಯಾಣಿಗಳು, ಹಳೆ ಬಾವಿಗಳು, ಯಾಕೆಂದರೆ ಕೋಲಾರಲ್ಲಿ ಇರುವಂಥ ಬಾವಿಯ ಸಂಪನ್ಮೂಲಗಳು ಏನೋ ಇಡೀ ಪ್ರಪಂಚದಲ್ಲಿಲ್ಲ. ಇಲ್ಲಿ ಅಂಥ ಬಾವಿಗಳಿದಾವೆ. ಒಂದೊಂದು ಬಾವಿ ಇವತ್ತು ಕಟ್ಟೋಕ್ಕೆ ಒಂದೊಂದು ಕೋಟಿ ರೂಪಾಯಿ ಮೇಲೆ ಬೇಕು. ಒಂದು ಬಾವಿ ಕಟ್ಟೋಕ್ಕೆ ಬರೀ ಮೂ ಕೋಟಿ ರೂಪಾಯಿ ಬೇಕು. ಅಂಥ ಬಾವಿಗಳು ಹಾಳು ಬಿದ್ದವೆ. ಅಂಥ ಬಾವಿಗಳನ್ನು ಪುನಶ್ಚೇತನ ಮಾಡಬೇಕು. ಇಂಥ ಕಲ್ಯಾಣಿಗಳು, ಎಂಥ ಕಲ್ಯಾಣಿಗಳನ್ನೆಲ್ಲ ಪುನಶ್ಚೇತನ ಮಾಡಿಬಿಟ್ಟು ನಾವು ಈ ಒಂದು ಒಳ್ಳೆ ಕಾರ್ಯದಲ್ಲಿ ಭಾಗಿಯಾಗಬೇಕು. ಯಾಕಂದರೆ ಹಿಂದಿನ ಕಾಲದಲ್ಲಿ ತಾವು ಗೊತ್ತಿರ್ಬೋದು, ಯಾರೇ ಆಗಿರಲಿ ಒಂದು ಕೆರೆ ಕಟ್ಸ್ತಾ ಇದ್ರು, ಒಂದು ಗಿಡ ಹಾಕ್ತಾಯಿದ್ರು, ಅದೇ ಪುಣ್ಯದ ಕೆಲಸ. ನಾವು ಅಟ್ಲೀಸ್ಟ್ ಎಲ್ಲರೂ ಈಗ ಎಲ್ಲರೂ ಸೇರಿದ್ದೀವಿ, ಗ್ರಾಮಸ್ಥರೆಲ್ಲ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ, ದಾನಿಗಳು ಬಂದಿದ್ದಾರೆ ಮುಂದಾಗಿ ಮೇಯ್ನ್ ಇದಾಗಿ, ಮತ್ತು ನಮ್ಮ ಎಲ್ಲ ನಮ್ಮ ಮೆಂಬರ್ಸ್ಗಳು, ಆಮೇಲೆ ಸುಮಾರು ಸಂಪನ್ಮೂಲ ವ್ಯಕ್ತಿಗಳು, ಆಮೇಲೆ ಪರಿಸರ ಹಿತರಕ್ಷಣಾ ಸಂಸ್ಥೆ ಎಲ್ಲರೂ ಸೇರಿಬಿಟ್ಟು, ಎಲ್ಲರೂ ಸೇರಿದ್ರೇ ಒಂದು ಇದಾಗೋದು, ಎಲ್ಲರೂ ಕೈ ಜೋಡಿಸಿದ್ರೇ ಒಂದು ಏನೋ ಏನಾದ್ರು ಒಳ್ಳೇದು ಮಾಡ್ಬೋದು. ನೀವೆಲ್ಲರೂ ಸೇರಿದ್ದೀರಾ, ಇನ್ನು ನಾವು ಇದನ್ನು ಮುಂದುವರ್ಸ್ಕೊಂಡು ಹೋಗೋಣ. ಇನ್ನು ಸುಮಾರು ಗ್ರಾಮಗಳಲ್ಲಿ ಇಂಥದ್ದು ಯಾವ್ದಾದ್ರು ನಿಮ್ಮ ಗಮನದಲ್ಲಿದ್ದರೂ ಪರಿಸರ ಹಿತರಕ್ಷಣಾ ಸಮಿತಿಯಾದ ರಮೇಶ್ ಅವರಿದ್ದಾರೆ. ಸೊ ಕಲೆಕ್ಟಿವ್ ಆ್ಯಕ್ಷನ್ ಆಗಿ ಎಲ್ಲರೂ ಸೇರ್ಕೊಂಡ್ಬಿಟ್ಟು ಮಾಡೋಣ, ಕೈ ಜೋಡಿಸೋಣ. ಯಾಕಂದರೆ ಹನಿ ಹನಿ ಕೂಡಿದರೆ ಹಳ್ಳ ಅನ್ನೋ ಒಂದೊಂದೇ ಕೈ ಸೇರಿಸಿದ್ರೆ ನಾವು ಇದು ಮಾಡ್ಬೋದು. ಎಲ್ಲರೂ ಸೇರ್ಬಿಟ್ಟು ಮಾಡೋಣ. ನಿಮ್ಮಲ್ಲಿ ವಿನಂತಿ, ಯಾವುದೇ ನಿಮ್ಮಲ್ಲಿ ಐಡೆಂಟಿಫೈ ಆದರೆ ನಾವು ನಮ್ಮ ಪ್ರಯತ್ನ ಮಾಡ್ತೀವಿ. ಇಂಥ ದಾನಿಗಳು ಸಿಗ್ತಾರೆ ಮಾಡೋಕ್ಕೆ. ಸುಮಾರು ಈ ದಾನಿಗಳು ಪಾಪ ಇಂಥವ್ರು ಸುಮಾರು ಜನ ಮುಂದೆ ಬರ್ತಾರೆ. ಅವ್ರಿಗೇನಾಗುತ್ತೆ, ಒಳ್ಳೆ ಕಡೆ ಒಳ್ಳೆ ಅವರು ಕೊಟ್ಟಿರೋ ದಾನ ಒಳ್ಳೆ ಕಡೆ ಸೇರಿದರೆ ಅವ್ರಿಗೂ ಒಂದು ಖುಷಿ. ಸೊ ಎಲ್ಲರೂ ಸೇರೋಣ, ಸೇರಿಬಿಟ್ಟು ಇಂಥದ್ದು ಇನ್ನೂ ಒಂದು ಹಲವಾರು ಕೆರೆ ಕಟ್ಟೆಗಳನ್ನು ನಮ್ಮ ದೇವರು ಶಕ್ತಿ ಕೊಟ್ಟರೆ ಇನ್ನೂ ಸುಮಾರು ಮಾಡೋಣ. ತಮ್ಮೆಲ್ಲರಿಗೂ ಧನ್ಯವಾದ.
Moodalakirana YouTube ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.